50 ವರ್ಷಗಳಿಂದ ನೀವು ಹೋರಾಟ ಮಾಡ್ತಾ ಇದ್ದೀರಾ. ರೈತರು ತಮ್ಮ ಬೆಳೆಗಳಿಗೆ ಬೆಲೆ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ, ಗೊಬ್ಬರ ಬೇಕಂತ ಹೋರಾಟ ಮಾಡ್ತಾ ಇದ್ದಾರೆ. ದಲಿತರು ತಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಹಲ್ಲೆ, ಅತ್ಯಾಚಾರ, ತಾರತಮ್ಯ, ನೌಕರಿಯಲ್ಲಿ ಆಗ್ತಕ್ಕಂಥ ಮೋಸ, ಇದೆಲ್ಲದರ ವಿರುದ್ಧ ನೀವು ಹೋರಾಟ ಮಾಡ್ತಾನೆ ಇದ್ದೀರಾ. ಹಾಗಾದ್ರೆ ಯಾವುದೂ ಈಡೇರಿಲ್ಲ ಅಂತ ಹೇಳಿದ್ರೆ ಈ ಸಮಸ್ಯೆಗಳು ಎಷ್ಟು ಹೋರಾಟ ಮಾಡಿದ್ರು ಅದು ಬಗೆಹರಿತಾ ಇಲ್ಲ. ಯಾಕಂದ್ರೆ ಅದು ರೋಗದ ಲಕ್ಷಣಗಳಷ್ಟೇನೆ. ಹೋರಾಟ ಮಾಡ್ತಾ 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 ಏನಾಗಿದೆ ನಿಮ್ದಂದ್ರೆ ಬರೀ ಬೇಡಿಕೆಗಳನ್ನ ಮುಂದೆ ಇಟ್ಕೊಂಡು ನಡೀತಕ್ಕಂಥ ಹೋರಾಟಗಳೇ ಆಗಿದೆ. ಬೇಡಿಕೆಗಳನ್ನ ಇಟ್ಟು ಹೋರಾಟ ಮಾಡೋರ್ನ ಏನಂತಾರೆ ಅಂದ್ರೆ ಬೆಗ್ಗರ್ಸ್ ಅಂತ ಕರೀತಾರೆ. ನಿಮ್ಗೆ ಈ ದಲಿತರು ಹೋರಾಟ ಮಾಡಿ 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 ನಿಮಗೆ ನಿಮ್ಮ ಮೈಂಡ್ ಸೆಟ್ ಹಂಗಾಗ್ಬಿಟ್ಟಿದೆ. You become beggars. Daliting means it's nothing but sophisticated form of begging ಅಂತ ಹೇಳಿದ್ರು. ಕರ್ನಾಟಕದ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಬಂಧುಗಳೇ, ಭೀಮ್ ಮಾರ್ಗ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಬಂಧುಗಳೇ, ಕರ್ನಾಟಕದಲ್ಲಿ ಒಂದು ಹೊಸ ಬೆಳವಣಿಗೆ ಆಗ್ತಾ ಇದೆ, ಅದು ತಮ್ಮೆಲ್ಲರ ಗಮನಕ್ಕೆ ಬಂದಿರಬಹುದು. ಕರ್ನಾಟಕದಲ್ಲಿ ಇರ್ತಕ್ಕಂಥ ರೈತ ಸಂಘ, ದಲಿತ ಸಂಘ, ಕನ್ನಡ ಪರ ಚಳುವಳಿಗಳು, ಮತ್ತಿತರ ಅನೇಕ ಜನಪರ ಚಳುವಳಿಗಳೆಲ್ಲ ಒಂದುಗೂಡಿ ಒಂದು ಮೂರನೇ ರಾಜಕೀಯ ಶಕ್ತಿಯಾಗಿ ನಾವು ಬದಲಾವಣೆ ಆಗಬೇಕು. ಮತ್ತೆ ಕರ್ನಾಟಕಕ್ಕೆ ಒಂದು ಪರ್ಯಾಯ ರಾಜಕಾರಣವನ್ನು ನಾವು ನೀಡಬೇಕು. ಈಗಿರ್ತಕ್ಕಂಥ ರಾಷ್ಟ್ರೀಯ ಪಕ್ಷಗಳನ್ನ ತಿರಸ್ಕರಿಸಿ ಒಂದು ಪ್ರಾದೇಶಿಕ ಪಕ್ಷವನ್ನು ನಾವು ಮುನ್ನಡೆಸಿ ಕರ್ನಾಟಕವನ್ನು ರಾಷ್ಟ್ರೀಯ ಪಕ್ಷಗಳಿಂದ ಬಿಡುಗಡೆ ಮಾಡಬೇಕು ಅಂತ ಒಂದು ಚರ್ಚೆ ಬಹಳ ತೀವ್ರವಾಗಿ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಕಳೆದ ತಿಂಗಳು 27ನೇ ತಾರೀಕು ಮಾಜಿ ಕೇಂದ್ರ ಸಚಿವರಾದಂಥ ಮಾನ್ಯ CM Ibrahim ಅವರ ನೇತೃತ್ವದಲ್ಲಿ ಮೂರನೇ ರಾಜಕೀಯ ಪಕ್ಷವನ್ನು ಪ್ರಾರಂಭ ಮಾಡ್ತೀವಿ ಅಂತೇಳಿ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಮಾನ್ಯ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ನಾವುಗಳು ಎಲ್ಲ ಸೇರಿ ಡಿಕ್ಲೇರ್ ಮಾಡಿದ್ವಿ. ಅದು ಪತ್ರಿಕೆಗಳಲ್ಲಿ ಬಂದಿರೋ ತಾವು ನೋಡಿರ್ಬೋದು. ಈ ಸಂದರ್ಭದಲ್ಲಿ ನಮ್ಮ ಹಿರಿಯ ಸ್ನೇಹಿತರೊಬ್ಬರು, ಎಲ್ಲ ಚಳುವಳಿಗಳನ್ನ ಬಹಳ ದೀರ್ಘವಾಗಿ ಅಧ್ಯಯನ ಮಾಡಿದಂಥ ಒಬ್ಬರು ಹೇಳಿದ್ದೇನೆಂದ್ರೆ, ನೋಡ್ರಪ್ಪ, ನೀವು ಮಾಡ್ತಾ ಇರೋದು ಒಳ್ಳೆ ಪ್ರಯತ್ನ, ಇದು ಇವತ್ತಿನ ಕಾಲದ ಅಗತ್ಯ, ನಾನು ಒಪ್ಕೋತೀನಿ. ಆದರೆ ಈ ಪ್ರಯತ್ನ, ಈ ಪ್ರಯೋಗ ಇದೇ ಫಸ್ಟ್ ಟೈಮ್ ಆಗ್ತಾ ಇದೆಯಾ? ಇಲ್ಲ. 1984-85ರಲ್ಲಿ ಇದೇ ರೈತ ಚಳುವಳಿ, ಕನ್ನಡ ಚಳುವಳಿ, ದಲಿತ ಚಳುವಳಿ ಇವೆಲ್ಲ ಒಂದುಗೂಡಿ ಒಂದು ರಾಜಕೀಯ ಪಕ್ಷವನ್ನು ಹುಟ್ಟಾಕ್ಬೇಕು ಅಂತೇಳಿ ದೊಡ್ಡ ಪ್ರಯತ್ನ ಮಾಡಿದ್ರಿ. ಆ ನಂತರ ಯಾರು ಬರಲಿ, ರೈತ ಸಂಘ ಅವರು ಒಬ್ಬರೇ ಏನು ಚುನಾವಣೆಗೆ ಹೋದ್ರು, ಒಂದು 2 ಸೀಟ್ ಗೆದ್ರು. ಆ ನಂತರ ಮುಂದಿನ ಎಲೆಕ್ಷನಲ್ಲಿ ಮತ್ತೆ ಅದು ನಿರ್ನಾಮ ಆಯಿತು, ಆ ಪ್ರಯತ್ನನ ಕೈ ಬಿಟ್ಟಾಯಿತು. ಘಟಾನುಘಟಿಗಳಿದ್ರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಲಂಕೇಶ್ ಅವರು, ತೇಜಸ್ವಿ ಅವರು, ದೇವನೂರು ಮಹಾದೇವ, ಈ ಥರ ಘಟಾನುಘಟಿಗಳಿದ್ರು. ಆದರೂ ಇದು ಯಾಕೋ ಯಶಸ್ವಿ ಆಗಲಿಲ್ಲ. ಏನಂತ ಕಾರಣ ಗೊತ್ತಾ ನಿಮಗೆ ಅಂದರು. ಅದಕ್ಕೆ ನಾನು ಹೇಳಿದೆ, ಆವಾಗ ಈ ನಾಯಕರಲ್ಲಿದ್ದಂಥ ಪ್ರತಿಷ್ಠೆಯ ಕಾರಣ ಅಂತ. ನೋಡಿ, ಪ್ರತಿಷ್ಠೆ ಕಾರಣ ಅಂತ ಹೇಳ್ತಾರೆ. ಯಾರಿಗೆ ಪ್ರತಿಷ್ಠೆ ಇಲ್ಲ? ಎಲ್ಲರಿಗೂ ಪ್ರತಿಷ್ಠೆ ಇದೆ. ಪ್ರತಿಷ್ಠೆ ಇದ್ದವರು ಸಕ್ಸಸ್ ಆಗಲ್ಲ, ಪ್ರತಿಷ್ಠೆ ಇಲ್ದಿರೋರು ಸಕ್ಸಸ್ ಆಗ್ತಾರೆ ಅನ್ನೋದಿದೆಯಲ್ಲ, ಇದೆಲ್ಲ ಕೇಳೋಕೆ ಚಂದ ಅಷ್ಟೇನೆ. ಪ್ರತಿಷ್ಠೆ, ಈ ಈಗೋ ಅನ್ನೋದಿದೆಯಲ್ಲ, ಅಹಂ, ಅದೆಲ್ಲರಿಗೂ ಇದೆ. ಅದೆಲ್ಲ ಕಾರಣ, ಕಾರಣ ಬೇರೆ ಇದೆ.
ಏನ್ ಕಾರಣ? ನೋಡಿ, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ನೀವು ಈಗ ಈ ಚಳುವಳಿ ಪ್ರಾರಂಭ ಮಾಡಿ 40-50 ವರ್ಷ ಆಗಿದೆ. 45 ವರ್ಷಗಳಲ್ಲಿ 60-70 ಭಾಗಗಳಾಗಿದ್ದಾರೆ. ರೈತ ಸಂಘದವರು ಆಗ್ಬೋದು, ನೀವಾಗಿರ್ಬೋದು, ಕಾರ್ಮಿಕ ಚಳುವಳಿ ಆಗಿರ್ಬೋದು, ದಲಿತ ಚಳುವಳಿ ಆಗಿರ್ಬೋದು, ಎಲ್ಲರೂ ಅಷ್ಟೇ. ಆದರೆ 100 ವರ್ಷಗಳಿಂದ ಆರಂಭ ಆದಂಥ RSS ಅದಿವತ್ತು ಒಂದೇ ಆಗಿದೆ. ಇದಕ್ಕೆ ಏನು ಕಾರಣ ಗೊತ್ತಾ? ಗೊತ್ತಿಲ್ಲ ಸರ್, ನಿಜವಾಗ್ಲೂ ಗೊತ್ತಿಲ್ಲ ಅಂದ್ರೆ. ಅದಕ್ಕೆ ಅವ್ರು ಹೇಳಿದ್ದೇನೆ ಅಂತ ಹೇಳಿದ್ರೆ, ನೋಡಿ, 50 ವರ್ಷಗಳಿಂದ ನೀವು ಹೋರಾಟ ಮಾಡ್ತಾ ಇದ್ದೀರಾ. ರೈತರು ತಮ್ಮ ಬೆಳೆಗಳಿಗೆ ಬೆಲೆ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ, ಗೊಬ್ಬರ ಬೇಕಂತ ಹೋರಾಟ ಮಾಡ್ತಾ ಇದ್ದಾರೆ, ಇನ್ನು ಏನೇನೇನೋ ಹೇಳ್ಕೊಂಡು ಹೋರಾಟಗಳು ನಡೀತಾ ಇದೆ. ಈ ಹೋರಾಟಗಳು ಮಾಡಿ ತಮ್ಮ ಬೇಡಿಕೆಗಳನ್ನ ಸರ್ಕಾರಗಳು ಕೊಡ್ತಾ ಇದಾರಲ್ಲ, ಈ ಬೇಡಿಕೆಗಳ ಈಡೇರಿದ್ಯಾ ಅಥವಾ ಈ ಸಮಸ್ಯೆಗಳ ಬಗೆಹರಿದಿದ್ಯಾ ಶಾಶ್ವತವಾಗಿ? ಇಲ್ಲ. ಹಾಗೆ ದಲಿತರು ತಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಹಲ್ಲೆ, ಅತ್ಯಾಚಾರ, ತಾರತಮ್ಯ, ನೌಕರಿಯಲ್ಲಿ ಆಗ್ತಕ್ಕಂಥ ಮೋಸ, ಇದೆಲ್ಲದರ ವಿರುದ್ಧ ನೀವು ಹೋರಾಟ ಮಾಡ್ತಾನೇ ಇದ್ದೀರಾ. ಬಗೆಹರಿದ್ಯಾ? ಇಲ್ಲ. ಹಾಗೇನೆ ಕಾರ್ಮಿಕರು ಅಷ್ಟೇನೆ, ತಮ್ಮ ಸಂಬಳ ಜಾಸ್ತಿ ಮಾಡೋದು ಹೋರಾಟ ಮಾಡ್ತಾರೆ, ಬೋನಸ್ ಜಾಸ್ತಿ ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮನ್ನ ಪರ್ಮನೆಂಟ್ ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಸಮಸ್ಯೆ ಬಗೆಹರಿದ್ಯಾ? ಇಲ್ಲ, ಇನ್ನೂ ತೀವ್ರ ಆಗಿದೆ. ಈಗ ಕೆಲಸಗಳಿಲ್ದಾಗ್ತಾ ಇದೆ. ಹಾಗೆ ಕನ್ನಡ ಪರ ಚಳುವಳಿಯವರು, ಕನ್ನಡ ಇವತ್ತು ಕರ್ನಾಟಕದಲ್ಲಿ ಏಕೈಕ ಭಾಷೆ ಆಗಬೇಕು, ಆಡಳಿತ ಭಾಷೆ ಆಗಬೇಕು, ನ್ಯಾಯಾಂಗದ ಭಾಷೆ ಆಗಬೇಕು, ಇನ್ನು ಏನೇನೇನೋ ಡಿಮ್ಯಾಂಡ್ಗಳಿದೆ. ಇದೆಲ್ಲ ಈಡೇರಿದ್ಯಾ? ಯಾವುದು ಈಡೇರಿಲ್ಲ. ಹಾಗಾದ್ರೆ ಯಾವುದು ಈಡೇರಿಲ್ಲ ಅಂತ ಹೇಳಿದ್ರೆ, ಮತ್ತೆ ಮತ್ತೆ ಸಮಸ್ಯೆಗಳು ಉದ್ಭವಿಸ್ತಾ ಇದೆ ಅಂತ ಹೇಳಿದ್ರೆ, ಈ ವ್ಯವಸ್ಥೆಯಲ್ಲೇ ಏನೋ ಎಡವಟ್ಟಾಗಿದೆ ಅಂತ ಯಾಕೆ ನಿಮ್ಗೆ ಅನಿಸ್ಲಿಲ್ಲ? ಈ ಸಮಸ್ಯೆಗಳು ಎಷ್ಟು ಹೋರಾಟ ಮಾಡಿದ್ರು ಅದು ಬಗೆಹರಿತಾ ಇಲ್ಲ. ಯಾಕಂದ್ರೆ ಅದು ರೋಗದ ಲಕ್ಷಣಗಳಷ್ಟೇನೆ. ನೀವು ಲಕ್ಷಣಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ರ. ಏನೋ ಕಾಯಿಲೆ ಬಂತು ನಿಮ್ಗೆ, ರೋಗಕ್ಕೆ ಏನೋ ನಿಮ್ಮ ದೇಹಕ್ಕೆ ಏನೋ ಆಯ್ತು ಅಂತ ಹೇಳಿದ್ರೆ ಜ್ವರ ಬರುತ್ತೆ. ಜ್ವರ ಬಂದು ರೋಗ ಅಲ್ಲ, ಅದು ಜ್ವರದ ಲಕ್ಷಣ. ಜ್ವರಕ್ಕೆ ಯಾರು ಟ್ರೀಟ್ಮೆಂಟ್ ಕೊಡಲ್ಲ, ಜ್ವರ ಯಾಕೆ ಬಂತೆ ಅಂತ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾವುದೋ ವೈರಸ್ಸು, ಯಾವುದೋ ಬ್ಯಾಕ್ಟೀರಿಯಾ ಕಾರಣ ಇರುತ್ತೆ, ಅದನ್ನ ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ಕೊಟ್ಟರೆ, ಔಷಧಿ ಕೊಟ್ಟರೆ ಅದು ಸಂಪೂರ್ಣ ನಿವಾರಣೆ ಆಗುತ್ತೆ. ನೀವು ಮಾಡ್ತಾರೋ ಕೆಲಸ ಏನಂದ್ರೆ ಬರೀ ರೋಗ ಲಕ್ಷಣಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ರಿ ವಿನ ರೋಗದ ವಿರುದ್ಧ ರೋಗವನ್ನು ನಿವಾರಣೆ ಮಾಡೋದಕ್ಕೆ ನೀವು ಯಾವ ಹೋರಾಟವನ್ನು ಮಾಡ್ತಾ ಇಲ್ಲ. ರೋಗ ನಿವಾರಣೆಗೆ ಹೋರಾಟ ಮಾಡಿದ್ರೆ ಅದು ಚಳುವಳಿ ಆಗುತ್ತೆ. ರೋಗದ ಲಕ್ಷಣಗಳ ವಿರುದ್ಧ ಹೋರಾಟ ಮಾಡಿದ್ರೆ ಅದು ಬರೀ ಹೋರಾಟ ಆಗುತ್ತೆ. ಹೋರಾಟ ಮಾಡ್ತಾ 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 ಏನಾಗಿದೆ ನಿಮ್ದಂದ್ರೆ ಬರೀ ಬೇಡಿಕೆಗಳನ್ನ ಮುಂದೆ ಇಟ್ಕೊಂಡು ನಡೀತಕ್ಕಂಥ ಹೋರಾಟಗಳೇ ಆಗಿದೆ. ಬೇಡಿಕೆಗಳನ್ನ ಇಟ್ಟು ಹೋರಾಟ ಮಾಡೋರು ಏನಂತಾರೆ ಅಂದ್ರೆ ಬೆಗ್ಗರ್ಸ್ ಅಂತ ಕರೀತಾರೆ, ಭಿಕ್ಷುಕರು ಅಂತ ಕರೀತಾರೆ. ಯಾಕೆ ಕಾನ್ಶಿರಾಮ್ ಸಾಹೇಬರು ಈ ತರ ಒಂದು ಹೋರಾಟನೂ ಮಾಡಿಲ್ಲ? ಯಾಕೆ RSS ಅವರು ಈ ತರದ ಒಂದು ಹೋರಾಟನೂ ಮಾಡಿಲ್ಲ ಅಂತ ಹೇಳಿದ್ರೆ, ಅವ್ರಿಗೆ ಗೊತ್ತಿದೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲೇ ಏನೋ ಎಡವಟ್ಟಿದೆ, ಈ ವ್ಯವಸ್ಥೆನೇ ನಾವು ಬದಲಾಯಿಸಬೇಕಾಗಿದೆ. ತಕ್ಷಣ ನಾನು ಹೇಳಿದೆ, ಈಗ BJP ಅವರು ಮಾಡ್ತಾ ಇದಾರಲ್ಲ ರಾಮ ಮಂದಿರ ಹೋರಾಟ, ರಾಮ ಮಂದಿರ ಹೋರಾಟ ಅದು ಬೇಡಿಕೆ ಇಟ್ಕೊಂಡಂತ ಹೋರಾಟ ಅಲ್ಲ. ಅದು ತಮ್ಮ ಜನರನ್ನ ಅವರು ತಯಾರು ಮಾಡೋದಕ್ಕೆ ನಡೆಸಿದಂಥ ದೀರ್ಘಕಾಲದ ರಣತಂತ್ರ ಅದು. ಅವ್ರು ಯಾವತ್ತೂ ಬೇಡಿಕೆಗಳಿಟ್ಟು ಹೋರಾಟ ಮಾಡಿಲ್ಲ. ಈ ವ್ಯವಸ್ಥೆ ತಮ್ಮ ಕೈಗೆ ತಗೋಬೇಕಂತ ನಡೆದಂಥ ಹೋರಾಟ. ಕಾನ್ಶಿರಾಮ್ ಸಾಹೇಬ್ರು ಏನು ಹೇಳಿದ್ರು, ಈ ಹೋರಾಟಗಳು ನೀವು ಮಾಡ್ತಾ ಇದ್ದಾಗ ನಿಮ್ಗೆ ಏನಂದ್ರು, ಈ ಹೋರಾಟಗಳಿಂದ ಪ್ರಯೋಜನ ಇಲ್ಲ, ಮತ್ತೆ ನಾನು ಹೇಳೋ ಭಾಷೆ ನಿಮ್ಗೆ ಅರ್ಥನೂ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಈ ದಲಿತರು ಹೋರಾಟ ಮಾಡಿ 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 ನಿಮಗೆ ನಿಮ್ಮ ಮೈಂಡ್ ಸೆಟ್ ಹಂಗಾಗ್ಬಿಟ್ಟಿದೆ. You become beggars. Daliting means it's nothing but sophisticated form of begging ಅಂತ ಹೇಳಿದ್ರು. ಅತ್ಯಂತ ನವೀನ ರೀತಿಯ ಒಂದು ಮಾದರಿ ಇದೆಯಲ್ಲ, ಅದು ದಲಿತ ಹೋರಾಟ ಅದು. ಹಂಗಾಗಿ ನಾನು ಹೇಳ್ತಕ್ಕಂಥ ಮಾತುಗಳು ನಿಮ್ಗೆ ಅರ್ಥ ಆಗಲ್ಲ. ನಿಮ್ಮ ಸಮಸ್ಯೆಗಳು ಬಗೆಹರಿಬೇಕಾದ್ರೆ ನೀವು ದೊರೆಗಳಾಗಬೇಕು ಅಂತ ಹೇಳ್ತೀನಿ. ಅದು ನಿಮ್ಗೆ ಅದು ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ, ಅರೆ ನಾವೇನೋ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತೀವಿ, ಅದು ಹೆಚ್ಚು ಕಡಿಮೆ ಬಗೆಹರಿಯುತ್ತೆ, ಅದಕ್ಕೆ ಯಾಕೆ ನಾವು ಇಷ್ಟು ದೊಡ್ಡ ಆಂದೋಲನ 25-30 ವರ್ಷ ಮಾಡಬೇಕು, ಚಳುವಳಿ ಯಾಕೆ ಮಾಡಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆ. ಪಾರ್ಟಿ ಯಾಕೆ ಕಟ್ಟಬೇಕಂತ ಅನಿಸ್ತಾ ಇದೆ, ಸಂಘಟನೆಗಳ ಸಾಕು ಅನಿಸ್ತಾ ಇದೆ ನಿಮಗೆ. ಹಂಗಾಗಿ ನಾನು ಹೇಳೋ ಭಾಷೆ ನಿಮ್ಗೆ ಅರ್ಥ ಆಗೋದಿಲ್ಲ. ಇದು ಕಾನ್ಶಿರಾಮ್ ಸಾಹೇಬ್ ಹೇಳಿದ್ರು. ನನಗೆ ಈ ನಮ್ಮ ಹಿತೈಷಿ ಅವರು ಹೇಳಿದ್ದು ಸರಿ ಅಂತ ಅನ್ನಿಸ್ತು. ತಕ್ಷಣ ನಾನು ಹೇಳಿದೆ, ಇಲ್ಲ ನಾವು ವ್ಯವಸ್ಥೆ ಬದಲಾಯಿಸ್ಬೇಕಂತಾನೆ ಒಂದು ಜನತಾ ಪ್ರಣಾಳಿಕೆ ಅಂತ ತಂದಿದ್ವಿ ಅಂದ್ರೆ ಅವ್ರು ನಕ್ಬಿಟ್ರು. ಜನತಾ ಪ್ರಣಾಳಿಕೆ ತಂದಿದ್ದೀರಾ, ಪ್ರಾಮಾಣಿಕವಾಗಿ ಹೇಳಿ ಎಷ್ಟು ಮಂದಿ ನೀವು ಅದನ್ನ ಓದಿದ್ದೀರಾ, ಮತ್ತೆ ಅದರಲ್ಲಿ ಎಷ್ಟು ಎಷ್ಟು ಚರ್ಚೆಗಳು ನಡೆಸಿದ್ದೀರಾ, ನಿಮ್ಮ ಕಾರ್ಯಕರ್ತರು ಅದರಲ್ಲಿ ತಯಾರಾಗಿದ್ದಾರಾ, ಕಾರ್ಯಕರ್ತರು ಹಾಳಾಗೋಗ್ಲಿ, ನೀವು ಲೀಡರ್ಗಳಿದ್ರಲ್ಲ, ನೀವಾದ್ರೂ ಕೂತ್ಕೊಂಡು ಆ ಪ್ರಣಾಳಿಕೆಯನ್ನು ಆಧರಿಸಿ ಕಾರ್ಯಕರ್ತರನ್ನ ತಯಾರು ಮಾಡಬೇಕು, ಅದಕ್ಕೆ ಬೇಕಾದ ಸಂಪನ್ಮೂಲಗಳನ್ನ ನಾವು ತಯಾರು ಮಾಡಬೇಕು. ಆ ರೀತಿ ಯಾವತ್ತಾದ್ರೂ ಆಲೋಚನೆ ಮಾಡಿದ್ದೀರಾ? ಇಲ್ಲ. ಚಳುವಳಿ ಅಂದ್ರೆ ವ್ಯವಸ್ಥೆಯನ್ನು ಬದಲಾಯಿಸ್ತಕ್ಕಂಥದ್ದು. ಹೋರಾಟ ಅನ್ನೋದು ಆ ಕೆಟ್ಟ ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡಿ ಅದಕ್ಕೆ ಪರಿಹಾರ ಬೇಡ್ತಕ್ಕಂಥ ಒಂದು ಚಟುವಟಿಕೆ ಅಷ್ಟೇನೆ ಅದು. ಇನ್ನಾದರೂ ಆಲೋಚನೆ ಮಾಡ್ರಿ. ನಿಮ್ಮ ಪ್ರಣಾಳಿಕೆ ನಾನು ಓದಿದ್ದೀನಿ, ಚೆನ್ನಾಗಿದೆ. ಮತ್ತೆ ಇದನ್ನ ಹಿಂದೆ ನಂಜುಂಡ ಸ್ವಾಮಿಯವರು ಸಹಿತ ಹೇಳ್ತಾ ಇದ್ರು, ನೀವೇ ಹೆಚ್ಚು ಕಡಿಮೆ ಅದನ್ನೇ ತಂದಿದ್ದೀರಿ. ಆದ್ರೆ ಆ ನಿಟ್ಟಲ್ಲಿ ನಿಮ್ಮ ಕಾರ್ಯಕರ್ತರು ತಯಾರಾಗದ ಹೊರತು, ನೀವುಗಳು ತಯಾರಾಗದ ಹೊರತು, ನಿಮ್ಮ ಚಟುವಟಿಕೆಗಳು ಇದನ್ನೆಲ್ಲ ಬಂದ್ ಮಾಡಿ ಆ ನಿಟ್ಟಿನಲ್ಲಿ ಸೀರಿಯಸ್ ಆಗಿ ಗಂಭೀರ ಪ್ರಯತ್ನ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ, ತರಬೇತಿಗಳನ್ನ ನಡೆಸಲಿಲ್ಲ ಅಂತ ಹೇಳಿದ್ರೆ ನೀವು ಸಕ್ಸಸ್ ಆಗೋದಿಲ್ಲ. ಸುಮ್ಮನೆ ಹೇಳ್ಕೊಂಡು ಹೋಗ್ತೀರ ಅಷ್ಟೇನೆ. ಕೊನೆ ದಿನಗಳಲ್ಲಿ ಯಾರೋ ಬೇರೆ ಪಕ್ಷದವ್ರು ಬಂದು ಕರೆದ್ರೆ ಆ ಕಡೆ ಹೋಗೋರು ಹೆಚ್ಚಿರ್ತೀರಾ, ಅಥವಾ ದುಡ್ಡು ಕಾಸು ಎಲ್ಲ ಸಿಗ್ತದೆ ತಗೊಂಡು ಸುಮ್ಮನೆ ಆಗ್ಬಿಡ್ತೀರಾ ಅಂತ ಹೇಳಿದ್ರು. ನನಗೆ ಶಾಕ್ ಆದಂಗೆ ಆಯಿತು. ಖಂಡಿತವಾಗ್ಲೂ ಇದು ನಡೀತಕ್ಕಂಥ ಸಂಗತಿ ಆಗಿದೆ. ಆದ್ರಿಂದ ಇವತ್ತು ನವಕರ್ನಾಟಕ ನಿರ್ಮಾಣ ಆಂದೋಲನದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಮಾಣಿಕ ಬಂಧುಗಳೇ, ಮಿತ್ರರೇ, ಸ್ನೇಹಿತರೇ, ನಾವು ಆಲೋಚನೆ ಮಾಡಬೇಕಾಗಿರೋದು ಈ ಸಾಮಾಜಿಕ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ಚಳುವಳಿಗಾರರಾಗಿ ಆಲೋಚನೆ ಮಾಡಬೇಕಾದ ವಿನ ನಾವು 25-30 ವರ್ಷದಿಂದ ಮಾಡ್ಕೊಂಡ್ಬಂದಿರೋ ಹೋರಾಟಗಾರರಾಗಿ ನಾವು ಆಲೋಚನೆ ಮಾಡಿದ್ವಿ ಅಂದ್ರೆ ಇದನ್ನು ಸಹಿತ ಒಂದು ಹೋರಾಟ ಥರನೇ ಮುಕ್ತಾಯ ಆಗ್ಬಿಡ್ತದೆ, ನಮ್ಮ ಪ್ರಯತ್ನ ಮಣ್ಣುಗೂಡುತ್ತೆ. ಆ ನಿಟ್ಟಲ್ಲಿ ನಿಮ್ಮನ್ನು ವಿನಂತಿ ಮಾಡ್ಕೋತಾ ಇದ್ದೀನಿ, let us think and speak as rulers.
ಆಳು ವರ್ಗ ಆಗ್ಬೇಕಾಗಿದೆ. ಈ ಸಾಮಾಜಿಕ ವ್ಯವಸ್ಥೆಯನ್ನ ಬದಲಾವಣೆ ಮಾಡಿ ಹತೋಟಿಗೆ ತಗೊಳ್ತಕ್ಕಂಥ ಆಳು ವರ್ಗ ಆಗ್ಬೇಕಾಗಿದೆ. ಅದಾಗೋದು ನಿಧಾನ ಇರ್ಬೋದು, ಆದರೆ ಆ ರೀತಿ ಆಲೋಚನೆ ಮಾಡೋದು, ಆ ರೀತಿ ನಡ್ಕೊಳ್ಳೋದು, ಆ ರೀತಿ ಮಾತಾಡೋದನ್ನ ನಾವು ಕಲಿಬೇಕಾಗಿದೆ. ಇವತ್ತು ಜನತಾ ಪ್ರಣಾಳಿಕೆ ಅಂತ ತಂದಿದ್ದೀವಿ, ಆದರೆ ಅದು ಬರೀ ಹೆಸರು ಮಾತ್ರ ಉಳಿಬಾರ್ದು. ಆ ಜನತಾ ಪ್ರಣಾಳಿಕೆ ಇರ್ತಕ್ಕಂಥ ವಿಚಾರಗಳು ನಾವು ಶತಾಯ ಗತಾಯ ಕಾರ್ಯರೂಪಕ್ಕೆ ತರಬೇಕಂತಕ್ಕಂಥ ಒಂದು ಗಟ್ಟಿ ನಿರ್ಧಾರ ನಮ್ದು ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್, ಜೈ ಕರ್ನಾಟಕ, ಜೈ ಸಂವಿಧಾನ.